ಅಡೇಪೇಟೆಯಲ್ಲಿ ವಿಶೇಷವಾಗಿ ಒಂದು ದೇವಾಲಯ ಉದ್ಘಾಟನೆ ಆಗಿದೆ, ಮರಿಯಕ್ಕ ದೇವಿಯ ಉದ್ಘಾಟನೆ. ಆ ಒಂದು ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ಅತ್ಯಂತ ಐತಿಹಾಸಿಕ ಸನಾತನ ಧರ್ಮದಲ್ಲಿ ಉಲ್ಲೇಖವಾಗಿರುವಂತಹ ಒಂದು ದೇವಾಲಯ ಇವತ್ತು ನಿರ್ಮಾಣ ಆಗಿದೆ. ನಿರ್ಮಾಣ ಆಗಿ ಇಲ್ಲಿಗಾಗಲೇ 48 ದಿನಗಳು ಬರ್ತಾ ಇದೆ ಹತ್ರ. ಆದರೆ 48 ದಿನಗಳು ಕೂಡ ಪ್ರತಿದಿನ ಭಕ್ತಾದಿಗಳು ವಿಶೇಷವಾದಂತಹ ಪ್ರಸಾದವನ್ನು, ಅಲಂಕಾರವನ್ನು ಇದೇ ರೀತಿ ಎಲ್ಲ ರೀತಿಯಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದ 48ನೇ ದಿವಸ, ಮೊದಲನೇ ದಿವಸ ಯಾವ ರೀತಿ ಪ್ರತಿಷ್ಠಾಪನೆ ಆಯಿತೋ ಅದೇ ರೀತಿ ಪ್ರತಿದಿನವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಜನಗಳು ಬರ್ತಾ ಇದ್ದಾರೆ. ಭಕ್ತಾದಿಗಳು ಸಾಕಷ್ಟು ಜನ ಬಂದು ಪೂಜೆಯನ್ನು ನೀಡುವುದರ ಜೊತೆಗೆ ಪ್ರಸಾದವನ್ನು ಎಲ್ಲ ರೀತಿಯಿಂದಲೂ ಕೂಡ ಅತ್ಯಂತ ವಿಶೇಷವಾಗಿ ನಡೀತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಈಗ 4ನೇ ತಾರೀಕು ಅಂದರೆ 4/7/2024 ಹಾಗೂ 5/7/2024 ಈ 2 ದಿನ 48 ದಿನಗಳ ಕಾಲ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ 48ನೇ ಮಂಡಲ ಪೂಜೆ ಕಾರ್ಯಕ್ರಮವನ್ನು ಅತ್ಯಂತ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ಹೇಗೆ ಅಂದರೆ ಸುಮಾರು 15,000 ಭಕ್ತಾದಿಗಳಿಗೆ ವಿಶೇಷವಾದಂಥ ಪ್ರಸಾದವನ್ನು ತಯಾರಿಸಿ 2 ದಿನಗಳ ಕಾಲ ಪ್ರಸಾದವನ್ನು ಅರ್ಪಣೆ ಮಾಡುವುದರ ಜೊತೆಗೆ ಶುಕ್ರವಾರ ತಾಯಿಗೆ ಅತ್ಯಂತ ವಿಶೇಷವಾದ ದಿನ. ಪ್ರತಿ ಹುಣ್ಣಿಮೆಯಲ್ಲಿ, ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ದೇವಿಯವರಿಗೆ ವಿಶೇಷವಾದ ಪೂಜೆ ನಡ್ಕೊಂಡು ಬಂದಿದೆ ಮೊದಲಿಂದನೂ ಕೂಡ. ಅದೇ ರೀತಿಯಲ್ಲಿ 48ನೇ ದಿವಸಕ್ಕೆ ವಿಶೇಷವಾಗಿ ಈಗ ಒಂದು 48ನೇ ದಿವಸದ ಅಮಾವಾಸ್ಯೆ ಬಂದಿರೋದ್ರಿಂದ ಮಹಾಚಂಡಿಕಾ ಹೋಮವನ್ನು ಕೂಡ ಭಕ್ತ ಮಂಡಳಿಯಿಂದ ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಮೊದಲಿನಿಂದ 48 ದಿನಗಳು ಯಾವ ರೀತಿ ಭಕ್ತಾದಿಗಳು ಬಂದಿದ್ರೋ ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಜೊತೆಗೆ ಅನ್ನದಾನ ಮಹಾದಾನ ಅನ್ನುವಂತಹ ಕಾರ್ಯಕ್ರಮದ ಒಂದು ಅಡಿಯಲ್ಲಿ 48 ದಿನಗಳು ಕೂಡ ಅನ್ನ ಸಂತರ್ಪಣೆಯ ರೀತಿಯಲ್ಲೇ ಪ್ರಸಾದ ವಿನಿಯೋಗ ಕೂಡ ನಡೆದಿರುವಂತಹದ್ದು. ಈಗ 48ನೇ ದಿವಸದ 2 ದಿನದ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹೊರಗಡೆ ಬೇರೆ ಬೇರೆ ಊರುಗಳಿಂದನೂ ಕೂಡ ಭಕ್ತಾದಿಗಳು ಬರುವಂತಹ ಒಂದು ನಿರೀಕ್ಷೆ ಇದೆ. ಆ ಒಂದು ದೃಷ್ಟಿಯಲ್ಲಿ 15,000 ಭಕ್ತಾದಿಗಳಿಗೆ ವಿಶೇಷವಾದಂಥ ಪ್ರಸಾದವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ತಮ್ಮ ತನು ಮನ ಧನಗಳನ್ನು ಅರ್ಪಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿದೆ. ತಮ್ಮ ಅನಿಸಿಕೆಯಂತೆ ತಾವು ನೀಡಬೇಕಾಗಿರುವಂತಹ ಒಂದು ಕಾಣಿಕೆಯನ್ನು ದವಸ ಧಾನ್ಯದ ರೂಪದಲ್ಲಿ ಆಗಬಹುದು, ಹಣದ ರೂಪದಲ್ಲಿ ಆಗಬಹುದು, ದೇವಾಲಯದ ಮಂಡಳಿಗೆ ಸಮರ್ಪಣೆ ಮಾಡಿ ನೀವು ದೇವಿಯ ಕೃಪೆಗೆ ಪಾತ್ರ ಆಗಬೇಕು. ಯಾಕೆಂದರೆ ಇಷ್ಟು 48 ದಿನಗಳ ಕಾಲ ಏನು ನಡೆದಿದೆ ಕಾರ್ಯಕ್ರಮ, ಅದಕ್ಕಿಂತ ವಿಜೃಂಭಣೆಯಿಂದ ನಡೆಯುವಂತಹ ಒಂದು ಕಾರ್ಯಕ್ರಮಕ್ಕೆ ತಾವುಗಳೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರೂ ಕೂಡ ನಾವು ಕೇಳ್ಕೊತಾ ಇದ್ದೀವಿ.